ಬರ್ರ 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 ಬರ್ರ.
ಹಾಯ್ ಫ್ರೆಂಡ್ಸ್, ಇವತ್ತಿನ ಹೊಸ ವೀಡಿಯೋಗೆ ಸ್ವಾಗತ. ಇವತ್ತಿನ ವೀಡಿಯೋ ಏನಂದರೆ ಸುಮ್ಮನೆ ತೋಟದ ಕಡೆ ಸುತ್ಕೊಂಬರೋಣ ಅಂತ. ಹಾಗೆ ಮುಂದೆ ನೋಡೋಣ ಏನೇನು ಥರ ತೋಟದಲ್ಲಿ ಏನೇನು ಆಗಿದೆ, ಏನಾದ್ರು ಹೊಸ ಹೊಸ ಎಂಥಾರು ಸಿಗುತ್ತಾ ನೋಡೋಣ. ನೋಡಿ, ನಿಮ್ಗೆ ಕಿತ್ಲೆ ಕಿತ್ಲೆ ಕಾಡು ಕಿತ್ಲೆ ತೋರಿಸ್ತೀನಿ ನೋಡಿ ಈಗ. ಇದು ಕಾಡು ಕಿತ್ಲೆ ಮರ. ಇದು ಮೇಲ್ಗಡೆ ಕಾಯಿ ಇದ್ದಾವೆ, ಮೇಲೆ ಕಾಣ್ತಿರ್ಬೋದು ಇದರಲ್ಲಿ, ಗೊತ್ತಿಲ್ಲ. ಇನ್ನು ಕಾಯಿ ಹಣ್ಣಾಗಿಲ್ಲ. ಬನ್ನಿ ಮುಂದೆ ಹೋಗೋಣ, ಏನೇನಿದೆ ನೋಡೋಣ. ಇನ್ನೇನು ಗಣಪತಿ ಹಬ್ಬನೂ ಬಂತು, ನಾಳೆನೇ ಹಬ್ಬ. ಎಲ್ಲ ಕಡೆ ಫುಲ್ ಜೋರೇನು ಹಬ್ಬ. ಏಲಕ್ಕಿ ಎಲ್ಲ ಈಗ ದೊಡ್ಡಾಗಕ್ಕೆ ಶುರು ಆಗಿದ್ದಾವೆ. ಇನ್ನೇನು ಈಗಲೇ ಕುಯ್ತಿದ್ದಾರೆ, ಸ್ವಲ್ಪ ಬಾಕಿ ಇದೆ. ಎಲ್ಲ ಕಡೆ ಕುಯ್ಯೋಕ್ಕೆ ಶುರು ಆಗಿರುತ್ತೆ ಈ ಸತಿ. ನೋಡಿ ತೋರಿಸ್ತೀನಿ ನೋಡಿ. ಫುಲ್ ಕೆಲವುದ್ರಲ್ಲೆಲ್ಲ ಕಮ್ಮಿ ಈ ಇದು ಏಲಕ್ಕಿ, ಕೆಲವು ಕಡೆ ಎಲ್ಲ ಬರುತ್ತೆ. ಸರ ಫುಲ್ ಕಾಫಿ ಇದೆ ಏಲಕ್ಕಿನೇ. ಒಂದು ವಾರದಿಂದ ಒಂಥರ ಸಣ್ಣ ಮಳೆ, ಇವತ್ತೇನೋ ಸ್ವಲ್ಪ ಕಮ್ಮಿ ಇದೆ ಮಳೆ. ಒಂದೊಂದು ಸತಿ ಬರುತ್ತೆ, ಅಂದರೆ ಜೋರೇನಿಲ್ಲ ಇವತ್ತು, ಸಣ್ಣ ಮಳೆ. ಇಲ್ಲಿ ನೋಡಿ, ಇಲ್ಲೊಂಥರ ಎಂಥ ಒಂದು ಸ್ಪೆಷಲ್ ಥರ ಇದೆ ನೋಡಿ, ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ ಇಲ್ಲಿ ನೋಡಿದ್ರಾ? ಇಲ್ಲಿ ನೋಡಿ, ಇಲ್ಲೆಲ್ಲ ಜಲ, ಈ ವರ್ಷದ ಮಳೆಲ್ಲ ಆಗಿದ್ದು ಜಲಗಳು. ಹೊಂಡ ನೋಡಿ ಹೆಂಗೆ ಒಳ್ಳೆ ಹೆಂಗೆ ಬರುತ್ತೆ ನೀರಂದರೆ, ಅದೇ ಬೇಸಿಗೆಯಲ್ಲಿ ಬಂದರೆ ಒಳ್ಳೆ ಕಾಫಿ ತೋಟಕ್ಕೆ ಒಳ್ಳೆ ನೀರಾಗುತ್ತೆ ಮಾತ್ರ. ಈ ವರ್ಷ ಮಾಡಿದ್ದು ಕೆರೆ ಮಾಡಿದ್ದು ಈ ವರ್ಷ ಮಳೆ ಫುಲ್ ನೋಡಿ ಹೆಂಗಾಗಿದೆ ಅಂತ ನೋಡಿ. ಮಳೆ ಈ ವರ್ಷ ಜಾಸ್ತಿಯಾಗಿ ನೀರು ಜೋರು ಬಂತಲ್ಲ, ಒಡೆದೆ ಕೆರೆ, ಕೆರೆ ಒಡೆದು ಆ ಕಡೆ ಇಲ್ಲೆಲ್ಲ ಜರ್ದು ಹೋಗಿದೆ ನೋಡಿ. ನೋಡಿ ಕಾಫಿ ಎಲ್ಲ ದೊಡ್ಡಾಗಿದೆ. ಇನ್ನೊಂದು 2-3 ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಕಾಫಿ ಕುಯ್ಯೋಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಮರ ಕಟ್ಟಿದ್ದು. ಈ ಮರ ವಾಲಿತ್ತಲ್ಲ, ಅದಕ್ಕೆ ಈ ಮರ ಕಟ್ಟಿದ್ದು ಸಪೋರ್ಟಿಗೆ. ಆ ಮರ ಬೀಳ್ದಿದ್ದಂಗೆ ಅಂತ ಹಾಗೆ. ನೋಡಿ ಇಲ್ಲೆಲ್ಲ ಇದು ಕಾಟಿ ತಿಂದಿದ್ದು, ಕಾಡ್ಕೋಣ ಎಲ್ಲ ಸುಮಾರು ತಿಂದಿದೆ. ಇಲ್ಲೂ ತಿಂದಿದೆ, ಇಲ್ಲಿ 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 ನೋಡಿ ಯಾವುದೋ ಒಂದು ಪ್ರಾಣಿ ಹಾಕಿದೆ, ಯಾವ ಪ್ರಾಣಿ ಅಂತ ಗೊತ್ತಾಗ್ತಿಲ್ಲ ನೋಡಿ. ಹೆಜ್ಜೆ ನೋಡಿ, ಯಾವ ಪ್ರಾಣಿ ಇರ್ಬೋದು ಕಮೆಂಟ್ ಮಾಡಿ ನೋಡೋಣ. ನೋಡಿ ಇಲ್ಲೊಂದು ಹೆಜ್ಜೆ ಯಾವುದಿರ್ಬೋದು. ಇಲ್ಲಿ ಹೋಗಿದ್ದು ಸೀದಾ ಹಿಂಗೆ ನಡ್ಕೊಂಡು ಹೋಗಿದೆ. ನೋಡಿ ಇಲ್ಲಿದೆ, ಇಲ್ಲೂ ಇದೆ ನೋಡಿ.
ಇದು ಯಾವ ಪ್ರಾಣಿ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ ಇಲ್ಲಿದೆ ಮರ್ಗೆಸು, ಇಂಥಲ್ಲೆಲ್ಲ ಜಾಸ್ತಿ ಇರುತ್ತೆ. ನೋಡಿ ನಿಮ್ಗೆ ಮರ್ಗೆಸು ತೋರಿಸ್ತೀನಿ. ಎಲ್ಲ ಈಗ ಖಾಲಿ ಆಯಿತು. ಜುಲೈ ಟೈಮಲ್ಲಿ ಬರಬೇಕು, ಅವಾಗ ಫುಲ್ ಎಲ್ಲ ಕಡೆ ಇರುತ್ತೆ ಮರ್ಗೆಸು. ಇಲ್ಲಿ ನೋಡಿ ಎಲ್ಲ ಕಮ್ಮಿ ಆಗಿದೆ. ಇದು ಇದು ಇಲ್ಲಿ ಹೆಂಗಿದೆ, ಇದು ಇಲ್ಲಿದೆ, ದೊಡ್ಡಾಗುತ್ತೆ ಸುಮಾರು, ಮಾಮೂಲಿ ಕೆಸು ಇರುತ್ತಲ್ಲ ಹಾಗೆ ಆಗುತ್ತೆ. ಇಲ್ಲಿ ಮರದಲ್ಲಿ ಜಾಸ್ತಿ ಇವು ಇರೋದು. ನೋಡಿ ಇಲ್ಲೊಂದು ಕಡೆ ಜಲ ತೋರಿಸ್ತೀನಿ, ದೊಡ್ಡದಲ್ಲ ಸಣ್ಣದೇ. ನೋಡಿ ನೋಡಿ ಇಲ್ಲಿ ಹೆಂಗಿದೆ ಇದಂತ ಜೇಡ. ನೋಡಿ ನಿಮಗೆ ಮಾಮೂಲಿ ಏಲಕ್ಕಿ ಗೊತ್ತಿರುತ್ತೆ, ಆದರೆ ಕಾಡು ಏಲಕ್ಕಿ ಗೊತ್ತಿದೆಯಾ? ತೋರಿಸ್ತೀನಿ ನೋಡಿ. ಗಿಡ ಇದೆ, ಕಾಯಿ ಇಲ್ಲ. ನೋಡಿ ಸೇಮ್ ಏಲಕ್ಕಿ ಗಿಡ ಥರನೇ ಇರುತ್ತೆ, ಆದರೆ ಕಾಯಿ ಮಾತ್ರ ಚೇಂಜ್. ಇಲ್ಲಿ ಬುಡದಲ್ಲಿ ಬಿಡುತ್ತೆ, ಒಂಥರ ಗೊಂಚಲು ಗೊಂಚಲು ಥರ ಇರುತ್ತೆ ಅದ್ರಲ್ಲಿ. ನೋಡಿ ನಾನು ನಿಮ್ಗೊಂದು ಗಿಡ ತೋರಿಸ್ತೀನಿ, ಅದು ಮುಟ್ಟಿದ್ರೆ ಮೈ ಫುಲ್ ತುರ್ಕೆ ಆಗುತ್ತೆ. ಆ ಗಿಡ ತೋರಿಸ್ತೀನಿ ನೋಡಿ, ಇಲ್ಲಿದೆ ಇದೆ. ಇದು ನೋಡಿ ಹಿಂದೆ ಎಲ್ಲ ಹೆಂಗೆ ಒಂಥರ ರಫ್ ಇದೆ, ಮುಟ್ಟಿದ್ರೆ ಮಾತ್ರ ತುರ್ಕೆನೆ ಫುಲ್ಲು. ನೋಡಿ ಇದರಲ್ಲೆಲ್ಲ ಮುಳ್ಳು ಮುಳ್ಳು ಥರ ನೋಡಿ ಇಲ್ಲಿ ಕೈ ಕಾಲಿಗೆಲ್ಲ ಮುಟ್ಟಿದ್ರೆ ಮುಗೀತು, ಮತ್ತೆ ತುರ್ಕೆನೆ. ಸೊಳ್ಳೆಕ್ಕಿಂತ ತುರ್ಕೆ ಆಗುತ್ತೆ, ಸೊಳ್ಳೆ ಕಚ್ಚಿದ್ಕಿಂತನೂ. ಮಳೆಗಾಲದಲ್ಲಿ ಎಷ್ಟು ಅಡಿಕೆ ಉದುರಿದೆ ತೋರಿಸ್ತೀನಿ ನೋಡಿ. ನೋಡಿ ಅಡಿಕೆ ಪರಿಸ್ಥಿತಿ ಹೆಂಗಿದೆ ಅಂತ ಈ ವರ್ಷದ್ದು. ನೋಡಿ ಇದು ಹೆಂಗಿದೆ, ಒಳ್ಳೆ ಬಿದಿರು ಥರನೇ ಇದೆ, ಅದು ಬಿದ್ರಲ್ಲ ಮರದ ಇದರಲ್ಲೇ ಬಿದ್ದಿದ್ದು ಮರ. ಹಾಂ ಇಲ್ಲ ನೋಡಿ ಸಣ್ಣ ಸಣ್ಣ ಮರಗೆಸು ಇದೆಲ್ಲ, ಇದು ಗ್ರೀನ್ ಗ್ರೀನ್ ಕಲರ್ ಇದೆಯಲ್ಲ ಇದು ಇದು ಇದೆಲ್ಲ ಇನ್ನು ಬರೋದು ಡೌಟು. ಇನ್ನು ಸ್ವಲ್ಪ ಟೈಮ್ ಆದರೆ ಬಿಸಿಲೆಲ್ಲ ಬರುತ್ತಲ್ಲ, ಹೇಳೋಕ್ಕಾಗಲ್ಲ ಅದು. ಮಳೆ ಬೇರೆ ಬರ್ತುಂಟು, ನಾನು ಬಾಳೆ ಗಿಡ ಕೆಳಗಡೆ ನಿಂತೀನಿ, ಅಷ್ಟು ಮಳೆ ಬೀಳ್ತಿಲ್ಲ. ನೋಡಿ ಮಳೆ ಮಳೆ ಮಳೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಏನು ಮಾಡಬೇಕಂತ ನೀವು ಕಮೆಂಟ್ ಮಾಡಿ, ನೋಡೋಣ, ಅದು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ನೆಕ್ಸ್ಟ್ ವೀಡಿಯೋ ಸಿಗೋಣ, ಬಾಯ್ ಬಾಯ್.